ನಮಸ್ಕಾರ ಸ್ನೇಹಿತರೆ, ನಮ್ಮ KarlaDevi ಫಾರ್ಮ್ಸ್ಗೆ ಸ್ವಾಗತ ಸುಸ್ವಾಗತ. ಮತ್ತು ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಕ್ಷೇಮನಾ? ನಾವು ಇಲ್ಲಿ ಕ್ಷೇಮ. ಹೇಗಿದೆ ಈ ವರ್ಷದ್ದು ಬೇಸಿಗೆ ಕಾಲ, ಸಮ್ಮರು? ನಮಗಂತೂ ಈ ವರ್ಷ ತುಂಬಾ ಡ್ರೈ ಡ್ರೈ ಏಪ್ರಿಲ್ ಆಗೋಗಿದೆ. ಅಂದರೆ ಈ ಸಮ್ಮರು ಎಕ್ಸ್ಟ್ರೀಮ್ ಲಿಮಿಟ್ಗೆ ಹೋಗ್ಬಿಟ್ಟಿದೆ. ಬರೀ ನಮ್ಮ ಫಾರ್ಮಲ್ಲಿ ತೋರಿಸ್ತೀನಿ ಈ ಸಮ್ಮರಲ್ಲಿ ಯಾವ್ಯಾವ ಥರ ನಾವು ಗಿಡನ ಕಾಪಾಡ್ಕೊಳ್ತಾ ಇದ್ದೀರಿ ಅಂತ ತೋರಿಸ್ತೀನಿ ಬನ್ನಿ. ಮತ್ತು ಸ್ನೇಹಿತರೆ ಬನ್ನಿ, ನಾನು ನಿಮಗೆ ನಮ್ಮ ರಾಗಿ ಹೊಲಕ್ಕೆ ಕರ್ಕೊಂಡು ಹೋಗ್ತೀನಿ. ಒಂದು ಎರಡು ಮೂರು ವೀಡಿಯೋ ಮುಂಚೆ, ಭವಿಷ್ಯ ನಾನು ಎರಡು ಮೂರು ವೀಡಿಯೋ ಮುಂಚೆ ಹಾಕಿದ್ದೆ, ಅದನ್ನು ಅಪ್ಡೇಟ್ ಮಾಡಿದ್ದೆ. ನಾವು ಯಾವ ಥರ ಆರ್ಗ್ಯಾನಿಕ್ ಆಗಿ ಬೆಳೆಸ್ತೀರಿ, ಯಾವ ಥರ ನಾವು ನಮ್ಮ ಭೂಮಿಯನ್ನು ಭೂಮಿಯ ಫಲವತ್ತತೆಯನ್ನು ಹೆಚ್ಚಿಸ್ಕೊತೀರಿ. ಸೊ ನಾವು ಆರ್ಗ್ಯಾನಿಕಾಗಿ ಬೆಳೆಸಿರೋವಂಥ ರಾಗಿ ಅಂದರೆ ಕಂಪ್ಲೀಟ್ ಆರ್ಗ್ಯಾನಿಕ್ ಅಲ್ಲ, ಆ ವಿಡಿಯೋ ನೋಡಿ ನಿಮ್ಗೆ ಅರ್ಥ ಆಗುತ್ತೆ ಯಾವ ಥರ ಎಷ್ಟು ಮಟ್ಟಿಗೆ ಆರ್ಗ್ಯಾನಿಕ್ ಇರುತ್ತೆ, ಎಷ್ಟು ಮಟ್ಟಿಗೆ ನಾವು ಬೇರೆ ಮೆನ್ಯೂರ್ ಹಾಕ್ತೀರಿ ಅಂತ. ನಾನು ಆ ಲಿಂಕ್ ಹಾಕಿರ್ತೀನಿ, ನೀವು ಆ ಲಿಂಕ್ನಲ್ಲಿ ನೋಡಿ. ಆ ರಾಗಿ ಹೊಲನ ಕರ್ಕೊಂಡು ಹೋಗಿ ತೋರಿಸ್ತೀನಿ ಬನ್ನಿ ನಿಮಗೆ. ಅದು ನಾವು ನಿಮಗೆ ತೋರಿಸಿದಾಗ ಸಣ್ಣದು ಬರೀ ಮೆನ್ಯೂರ್ ಹಾಕಿದ್ರಿ, ಆಮೇಲೆ ಹಂಗೆ ನಮ್ಮ ತೋಟದಲ್ಲಿ ಪೈರು ಅವಾಗ ತಾನೇ ಬಿಟ್ಟಿದ್ರಿ, ಇನ್ನೂ ನಾಟಿ ಮಾಡಿದ್ದಿಲ್ಲ. ಸೊ ಇವಾಗ ಬರೋ ವಾರ ಅದು ಕಟ್ಟಿಂಗ್ಗೆ ರೆಡಿ ಆಗಿದೆ. ಬನ್ನಿ ನಾವು ಅಲ್ಲಿಂದ ಶುರು ಮಾಡೋಣ. ನಮ್ಮ ಈ ಸಮ್ಮರ್ ಎಂಡಿಂಗಲ್ಲಿ ಅದು ಆಲ್ಮೋಸ್ಟ್ ಎಂಡಿಂಗ್ ಅಂತ ಹೇಳ್ಬೋದು, ರೆಡಿ ಆಗಿದೆ. ಅದು ಯಾವ ಥರ ನಾವು ಯಾವ ಮಟ್ಟಿಗೆ ಬೆಳೆ ಬಂದಿದೆ ಅನ್ನೋದು ನೋಡಿ ಸ್ನೇಹಿತರೆ. ತೆನೆ ಎಲ್ಲ ಈ ರೇಂಜಲ್ಲಿ ಈ ಥರ ಬಂದಿದೆ. ಅಂದರೆ ಇದು ಆರ್ಗ್ಯಾನಿಕ್ ಆಗಿ ನಾನು almost seventy to eighty percent organic ಆಗಿ ಬೆಳೆಸಿರೋ ಅಂಥ ಬೆಳೆ ಇದು. ನೋಡಿ, ಇದು ಬರೋ ವಾರ ಅಂದರೆ ಇನ್ನೊಂದು ಸೆವೆನ್ ಏಯ್ಟ್ ಡೇಸಲ್ಲಿ ಇದು ಕಟ್ಟಿಂಗ್ ಆಗುತ್ತೆ. ನೋಡಿ, ತೆನೆ ಎಲ್ಲ ಈ ಥರ ಬಂದಿದೆ. ಇದು ಮೂರು ತಿಂಗಳ ರಾಗಿ. ಇದು ನಲ್ಗಿಡ್ ರಾಗಿ ಅಂತ ಹೇಳ್ತಾರಲ್ಲ, ನಮ್ಮ ರೈತ ಬಾಂಧವ್ಯರಿಗೆ ಗೊತ್ತಿರುತ್ತೆ ನಲ್ಗಿಡ್ಡ ರಾಗಿ ಅಂತ. ಈ ತಳಿ ಹೆಸರು, ಈ ರಾಗಿ ತಳಿ ಹೆಸರು. ಹಾಗಾಗಿ ಇದು ಮೂರು ತಿಂಗಳ ರಾಗಿ, ಮೂರು ತಿಂಗಳ ಬೆಳೆ. ನೋಡಿ ಈ ಥರ ಆಗಿದೆ ತೆನೆ. ನೋಡಿ, ಇದು ಆರ್ಗ್ಯಾನಿಕ್ ಆಗಿ ಬೆಳೆಸೋದು. ಆದರೆ ಈ ಬೇಸಿಗೆ ಕಾಲದಲ್ಲಿ ನಮಗೆ ತುಂಬಾ ಕಷ್ಟ ಆಯಿತು ಈ ತ ಇದು ರಾಗಿನ ಕಾಪಾಡ್ಕೊಳೋದಕ್ಕೆ. ಆದರೆ ರಾಗಿ ಬ ಬೆಳೆ ತುಂಬ ಗಟ್ಟಿ ಬೆಳೆ ಅಂತ ಹೇಳ್ತಾರೆ. ತುಂಬ ಗಟ್ಟಿಯಾದ ಬೆಳೆ. ಇದಕ್ಕೆ ಒಂದು ಸರಿ ನೀರು ಕಟ್ಟಿದ್ರೆ ತಿರ್ಗಾ ಮತ್ತೆ ಒಂದು ವಾರ ನೀರು ಕಟ್ಟೋದಿರಲ್ಲ ಅಂತ ಹೇಳ್ತಾರೆ. ಹೌದು, ಅದು ನಿಜಾನೇ. ನಮಗೂ ಈ ಥರ ನಾವು ಇದಕ್ಕೆ ಮುಂಚೆನೂ ಬೆಳೆದಿದ್ರಿ, ಅದೇ ಥರ ಇತ್ತು. ಆದರೆ ಈ ಬೇಸಿಗೆ ಕಾಲ ಹೇಗಿತ್ತು ಅಂದರೆ, ಈ ಸಮ್ಮರ್ ಹೇಗಿತ್ತು ಅಂದರೆ, ನಾವು ದಿನ ನೀರು ಕಟ್ಟಬೇಕಾಗಿತ್ತು, ದಿನ ನೀರು ಕಟ್ಟಬೇಕಾಗಿತ್ತು. ಅಂದರೆ ಇದು ನಮ್ಮದು ಆಲ್ಮೋಸ್ಟ್ ಒಂದೂವರೆ ಎಕರೆ ರಾಗಿ ಹಾಕಿದ್ದೀರಿ. ಸೊ ಈ ಒಂದೂವರೆ ಎಕರೆಗೆ ನಾವು ಒಂದು ಕಡೆಯಿಂದ ನೀರು ಕಟ್ಟಿದ್ರು ಒಂದು ಮೂರು ನಾಲ್ಕು ದಿನ ಓಡ್ತಾ ಇತ್ತು. ಅಂದರೆ ಎಲ್ಲ ಈ ಥರ ಕಾಲುವೆಯಲ್ಲಿ ಕಟ್ಟೋದು, ನಾವು ಈ ಥರ ಕಾಲುವೆಯಲ್ಲಿ ಕಟ್ಟೋದು. ಮೂರು ನಾಲ್ಕು ದಿನ ಅಷ್ಟು ನಡೀತಾ ಇತ್ತು. ಒಂದು ಮೂಲೆಯಿಂದ ಶುರು ಮಾಡಿದ್ರೆ ಇನ್ನೊಂದು ಮೂಲೆವರೆಗೂ. ಸೊ ನಾಲ್ಕು ದಿನ ಆಗಿದ ತಕ್ಷಣ ತಿರ್ಗಾ ನಾವು ಹಂಗೆ ರಿಪೀಟಾಗಿ ಹಾಗೆ ಸ್ಟಾರ್ಟ್ ಮಾಡಬೇಕಾಗಿತ್ತು. ನಮಗೆ ಇಲ್ಲಿ ಪವರ್ ಸಿಗೋದೇ ನಾಲ್ಕು ಅವರ್. ಅಂದರೆ ನಮ್ಮ ರೈತರಿಗೆ ಎಲ್ಲರಿಗೂ ಗೊತ್ತಿದೆ ಅದು ಶಿಫ್ಟ್ ಕರೆಂಟು ನಾಲ್ಕು ಅವರ್ ಸಿಗುತ್ತೆ, ಫೋರ್ ಅವರ್ಸ್ ಸಿಗುತ್ತೆ. ಸೊ ಅದರಲ್ಲಿ ಈ ರೀತಿ ಈ ರೀತಿ ನಾವು ನೀರು ಕಟ್ಕೊಳ್ತಾ ಇದ್ರಿ.
ಆಮೇಲೆ ಹಾಗಾಗಿ ನಾನು ಈ ಸರಿ ತೋಟಗಾರಿಕೆ ಇಲಾಖೆಯಲ್ಲಿ ನಮಗೆ ಸ್ಪ್ರಿಂಕ್ಲರ್ಗೂ ಅಪ್ಲೈ ಮಾಡಿದ್ದೆ. ಸೊ ಸ್ಪ್ರಿಂಕ್ಲರು ಬಂದಿದೆ, ಆದರೆ ಈ ಬೆಳೆ ಮಧ್ಯದಲ್ಲಿ ಬಂತು. ಸೊ ನಾವು ಈ ಮಧ್ಯ ಬೆಳೆ ಮಧ್ಯದಲ್ಲಿ ಓಡಾಡಿ ಪೈಪ್ಗಳು ಹಾಕಿ ಮಾಡೋಕ್ಕೆ ಕಷ್ಟ ಆಗುತ್ತೆ, ಅಂದರೆ ನಮ್ಮ ಬೆಳೆಗೆ ಸ್ವಲ್ಪ ತೊಂದರೆ ಆಗುತ್ತೆ ಅಂತ ಅದನ್ನು ಉಪಯೋಗಿಸ್ಕೊಂಡಿಲ್ಲ. ಬರೋ ಬೆಳೆಯಿಂದ ಅದನ್ನು ಉಪಯೋಗಿಸ್ಕೊಳ್ತೀರಿ. ಅದನ್ನು ನಾನು ನಿಮಗೆ ವೀಡಿಯೋ ತೋರಿಸ್ಕೊಡ್ತೀನಿ, ಯಾವ ಥರ ಹಾಕು ಬರುತ್ತೆ, ಯಾವ ಥರ ಉಪಯೋಗಿಸ್ಕೊಳ್ತೀರಿ, ಯಾವ ಥರ ಅದರಲ್ಲಿ ಇಳುವರಿ ಬರುತ್ತೆ ಅಂತ, ಯಾವ ಥರ ನಮಗೆ ನೀರು ಮಿಗಿಲ ಮಿಗಿಲುತ್ತೆ ಅಂತ ಹೇಳಿ. ಸೊ ನೋಡಿ, ಈ ಥರ ರೆಡಿಯಾಗಿದೆ. ನೋಡಿ ಸ್ನೇಹಿತರೆ, ತೆನೆ ತೋರಿಸ್ತೀನಿ ನಿಮಗೆ ಯಾವ ಥರ ಇದೆ ಅಂತ. ನೋಡಿ, ಈ ರೀತಿಯಲ್ಲಿದೆ. ಇದು ಇನ್ನೊಂದು ಏಳು ಎಂಟು ದಿನದಲ್ಲಿ ನಾವು ಕಟಿಂಗ್ ಮಾಡ್ತೀವಿ. ಇದನ್ನು ಆಗ ಈ ಥರ ತೆನೆನೂ ಅಷ್ಟೊತ್ತಿಗೆ ಈ ಈ ರೀತಿಯಲ್ಲಿ ಚೇಂಜ್ ಆಗುತ್ತೆ. ಇಲ್ಲಿ ನೋಡಿ, ತೆನೆನ ಹಿಡಿದ್ರೆ ಕೈ ತುಂಬ ಇಷ್ಟುವರೆಗೂ ಬರುತ್ತೆ ಈ ಥರ ತೆನೆ. ಇದು ನೋಡಿ, ನಾವೆಲ್ಲ ಆರ್ಗ್ಯಾನಿಕ್ ಆಗಿ ಬೆಳೆಸಿರೋದು. ಸೊ ಹಾಗಾಗಿ ಇದಕ್ಕೇನು ಎಕ್ಸ್ಟ್ರಾ ಅಂದರೆ ಫರ್ಟಿಲೈಸರ್ಸ್ ಬೇಕಾಗಿಲ್ಲ. ಆರ್ಗ್ಯಾನಿಕಲ್ಲೂ ಈ ರೀತಿ ನಾವು ಬೆಳೆಸ್ಬೋದು. ಇದು ಇವಾಗ ನಾವು ಮನೆಗೆ ಬಳಸ್ಕೊಂಡ್ರು ನಾವು ಆದಷ್ಟು ಇದು ಮನೆಗೇನೆ ಉಪಯೋಗಿಸ್ಕೊಳ್ತೀರಿ. ಆರೋಗ್ಯಕರವಾಗುವಂಥ ರಾಗಿ. ಮತ್ತು ಸ್ನೇಹಿತರೆ, ನಾನು ನಿಮಗೆ ಈ ಸಮ್ಮರು ಎಷ್ಟು ನಮಗೆ ಅಂದರೆ ಎಷ್ಟು ಪವರ್ಫುಲ್ ಆಗಿದೆ ಅನ್ನೋದನ್ನು ತೋರಿಸ್ತೀನಿ ನೋಡಿ. ನಮ್ಮ ತೋಟದ ಎಂಟ್ರೆನ್ಸಲ್ಲಿ, ಅಂದರೆ ನಮ್ಮ ತೋಟ ಒಳಗಡೆ ಬಂದ ತಕ್ಷಣ ನಾವಿಲ್ಲಿ ಸಣ್ಣ ಬೇರೆ ಗಿಡಗಳು ಹಾಕಿದ್ದೀರಿ. ನಾವು ಡೈಲಿ ರೆಗ್ಯುಲರಾಗಿ ಅದನ್ನ ವಾಟ್ರಿಂಗ್ ಮಾಡ್ತಾನೆ ಇರ್ತೀರಿ. ಸೊ ಹಾಗಾಗಿ ಇಲ್ಲೊಂದು ಸಂಪಿಗೆ ಗಿಡ ತೋರಿಸ್ತೀನಿ ನಿಮಗೆ. ನಾವು ಯಾವ ಥರ ಈ ಸಮ್ಮರಲ್ಲಿ ನಮ್ಮ ಗಾರ್ಡನಲ್ಲೇ ಆಗಲಿ, ಮನೆ ಮುಂದೆ ಗಾರ್ಡನ್ ಇರಲಿ, ಇಲ್ಲ ನಮ್ಮ ತೋಟದಲ್ಲೇ ಆಗಲಿ, ಈ ಸಣ್ಣ ಗಿಡಗಳನ್ನ ಯಾವ ಥರ ಮೇಂಟೈನ್ ಮಾಡಬೇಕು ಅನ್ನೋದನ್ನು ಒಂದು ಸ್ವಲ್ಪ ಬ ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ನೋಡಿ. ಇದು ಈ ಸಂಪಿಗೆ ಗಿಡ ನೋಡಿ, ಈ ಸಂಪಿಗೆ ಗಿಡ ತುಂಬ ಚೆನ್ನಾಗಿತ್ತು. ಆದರೆ ಈಗ ಈ ಬಿಸಿಲಿಗೆ ಇದು ಸಸ್ಟೈನ್ ಆಗ್ತಾ ಇಲ್ಲ. ಸೊ ಇದು ಗ್ರೀನ್ ಪ್ಲಾಂಟು. ಸೊ ನಾವು ನೋಡಿ ವಾಟ್ರಿಂಗು ಮಾಡ್ತಾ ಇದ್ದೀವಿ ರೆಗ್ಯುಲರ್ ಆಗಿ. ನೋಡಿ, ಇಲ್ಲಿ ಕೆಳಗಡೆ ಎಷ್ಟು ತೇವಾಂಶ ಇದ್ರೂ ನೋಡಿ, ಕೆಳಗಡೆ ಇದು ಬಾಟಮ್ಮು, ಇದು ತೇವಾಂಶ ಇದೆ ನೋಡಿ, ಇದು ಪೂರ್ತಿ ತ್ಯಾವ ಇದೆ. ಸೊ ಇದು ನಾವು ರೆಗ್ಯುಲರಾಗಿ ವಾಟ್ರಿಂಗ್ ಮಾಡ್ತಾ ಇರ್ತೀರಿ. ಆದರೆ ಈ ಬಿಸಿಲಿಗೆ ಹೇಗಾಗಿದೆ ನೋಡಿ, ಇದು ಮೇಲ್ಗಡೆ ಎಲೆಗಳು ನೋಡಿ ಯಾವ ಮಟ್ಟಿಗೆ ಸುಳಿ ಎಲೆಗಳು ಸುಟ್ಟಿದೆ ಅಂತ ತೋರಿಸ್ತೀನಿ ರೀ. ಇಲ್ಲಿ ನೋಡಿ, ಇದು ಸುಳಿಯಲ್ಲಿರೋ ಎಲೆಗಳು. ಇಲ್ಲಿ ನೋಡಿ, ಸುಳಿ ಎಲೆಗಳು ಈ ರೀತಿ ಬಿಸಿಲಿಗೆ ಸುಟ್ಟಿರೋದಿದು. ನೋಡಿ, ಬಿಸಿಲಿಗೆ ಸುಟ್ಟಿರೋದಿದು. ಇಲ್ಲಿ ನೋಡಿ ಯಾವ ಥರ ಸುಟ್ಟೋಗಿದೆ ಅಂತ. ನಾವು ಕೆಳಗಡೆ ಬೈ ಚಾನ್ಸ್ ಆಗಿ ಏನಾದರೂ ಫೈರ್ ಆಕ್ಸಿಡೆಂಟ್ ಆದಾಗೆಲ್ಲ ನಾವು ಕೆಳಗಡೆ ಬೆಂಕಿ ಹಾಕಿದಾಗ ಬೇರೆ ನೀವು ನೋಟಿಸ್ ಮಾಡಿರ್ತೀರ, ನೀವು ಅಬ್ಸರ್ವ್ ಮಾಡಿರ್ತೀರ, ಈ ಗಿಡಗಳ್ದು ಎಲೆಗಳು ಸುಟ್ಟು ಸುಡೋಗು ಅಂದರೆ ಒಂಥರ ಬರ್ನ್ ಆಗುತ್ತೆ ಆ ಟೈಮಲ್ಲಿ. ಮಾರನೇ ದಿನ ಕಂಪ್ಲೀಟಾಗಿ ಮೇಲ್ಗಡೆಗೆ ಅಲ್ಲಿಗೆ ಬರ್ನ್ ಆಗಿರುತ್ತೆ. ಸೊ ಅಷ್ಟು ಹೀಟು ಅದು ಸಸ್ಟೈನ್ ಮಾಡೋಕ್ಕಾಗೋದಿಲ್ಲ. ಈ ಬಿಸಿಲು ಅಷ್ಟೇ ಪವರ್ಫುಲ್ ಆಗಿದೆ, ಅಷ್ಟೇ ಹೀಟ್ ಕೊಡ್ತಾ ಇದೆ. ಸೊ ಅದು ಸಸ್ಟೈನ್ ಮಾಡೋಕ್ಕಾಗ್ತಾಯಿಲ್ಲ, ಗಿಡಗಳು ಸಸ್ಟೈನ್ ಮಾಡೋಕ್ಕಾಗ್ತಾಯಿಲ್ಲ. ನೋಡಿ, ಅದ್ರ ಬೇರೆ ಲೀವ್ಸ್ ಕೆಳಗಡೆ ಇರೋ ಲೀವ್ಸು ತುಂಬ ಸ್ವಲ್ಪ ಚೆನ್ನಾಗಿದೆ, ಮೇಲ್ಗಡೆಗೆ ಸುಳಿದು ಇದೆ ಅಲ್ಲ ಲೀವ್ಸು, ಅದು ಸಸ್ಟೈನ್ ಎಳೆದಿರುತ್ತಲ್ಲ, ಸೊ ಹಾಗಾಗಿ ಸಸ್ಟೈನ್ ಮಾಡೋಕ್ಕಾಗಿಲ್ಲ. ಸೊ ಈ ಥರ ಅವಾಯ್ಡ್ ಮಾಡೋದಕ್ಕೆ ನಾವು ಏನು ಮಾಡ್ಬೋದು ಅಂದರೆ, ವಾಟ್ರನ್ನ ಸ್ಪ್ರೇ ಮಾಡ್ಬೋದು. ಈ ಸ್ಪ್ರೇಯರ್ ಬರುತ್ತಲ್ಲ, ಈ ಬ್ಯಾಕ್ ಪ್ಯಾಕ್ ಸ್ಪ್ರೇಯರ್ ಬರುತ್ತೆ, ನಾವು ಮೆಡಿಸಿನ್ ಮದ್ದು ಹೊಡಿತೀರಿ ಪಂಪು, ಅದನ್ನು ಬಳಸ್ಕೊಳ್ಬೋದು. ಇಲ್ಲಾಂದರೆ ನೀವು ಜಸ್ಟ್ ಇವಾಗ ನಿಮ್ಮ ಹೋಸ್ ಪೈಪಲ್ಲಿ ನೀರು ಹಾಕೋಂಗಿದ್ರೆ ಅದನ್ನು ಸ್ಪ್ರೇ ಮಾಡ್ಕೊಳ್ಳಿ, ಸ್ವಲ್ಪ ಸ್ಪ್ರೇ ಮಾಡ್ಕೊಳ್ಳಿ ಮೇಲ್ಗಡೆ. ಸೊ ಅವಾಗ ಏನಾಗುತ್ತೆ, ಇದರಲ್ಲಿ ಒಂದು ಥರ್ಟಿ ಪರ್ಸೆಂಟ್ ಚಾನ್ಸಷ್ಟು ಈ ಥರ ಆಗೋದನ್ನ ತಪ್ಪಿಸ್ಕೊಳ್ಬೋದು. ಆದರೆ ಇದು Nature, ವಾತಾವರಣ ಆ ಥರ ಆಗೋಗಿದೆ ಇವಾಗ. ಸೊ ಹಾಗಾಗಿ ನಾವು ಆದಷ್ಟು ಅದನ್ನು ಕಾಪಾಡೋಕ್ಕೆ ಪ್ರಯತ್ನ ಪಡ್ಬೋದು, ಆದರೆ ಸಂಪೂರ್ಣ ಕಾಪಾಡ್ಬೋದು ಅಂತ ನಾನು ಹೇಳೋಕ್ಕಾಗೋದಿಲ್ಲ. ಒಂದು ಮೂವತ್ತು ಪರ್ಸೆಂಟಷ್ಟು ಇದನ್ನು ತಪ್ಪಿಸ್ಬೋದು. ಆಮೇಲೆ ಹಂಗೆ ಈ ತೆಂಗಿನ ಮರಗಳು ಈ ಥರ ಎಲ್ಲ ಇರೋದು ಸ್ವಲ್ಪ ಡಲ್ ಆಗುತ್ತೆ, ಆದರೂ ನಾವು ಕೆಲವೆಡೆ ವಾಟ್ರಿಂಗ್ ಮಾಡ್ತಾನೆ ಇರ್ತೀರಿ, ನೀರು ಕೊಡ್ತಾ ಇರ್ತೀರಿ, ಸ್ವಲ್ಪ ಡಲ್ ಆಗುತ್ತೆ, ಆದರೆ ಅದು ಚೇತರಿಸ್ಕೊಳುತ್ತೆ, ಅದು ಸಸ್ಟೈನ್ ಮಾಡ್ಕೊಳುತ್ತೆ. ಈ ಥರ ಗಿಡಗಳು, ನಿಂಬೆ ಗಿಡಗಳು, ಈ ಥರ ಈ ಮಟ್ಟದ ಸಣ್ಣ ಗಿಡಗಳು. ಓಕೆ, ನಾನು ಪ್ಲಾಂಟ್ಸ್ ಅಂತ ಹೇಳೋಕ್ಕಾಗಲ್ಲ, ಈ ಮಟ್ಟದ್ದು ಅಂದರೆ ಚಿಕ್ಕದಾಗಿರೋ ಟ್ರೀಸು ಇನ್ನೂ ಫುಲ್ ಕಂಪ್ಲೀಟಾಗಿ ಮೆಚ್ಯೂರ್ ಆಗಿಲ್ಲ. ಸೊ ಈ ಥರ ಇರೋ ಗಿಡಗಳ್ನ ನಾವು ಆ ಥರ ಸ್ಪ್ರೇ ಮಾಡಿ ಈ ಬಿಸಿಲುಗಾಲದಿಂದ ಕಾಪಾಡ್ಕೊಳ್ಬೋದು. ಮತ್ತು ಸ್ನೇಹಿತರೆ, ಈ ರೀತಿ ಇದೆ ನಮ್ಮ ಇಲ್ಲಿ ಗೌರಿಬಿದನೂರು ತಾಲೂಕದು summerheat ವೇವ್ಸು. ಅಂದರೆ ಇಲ್ಲಿ ಸುತ್ತ ಬೆಟ್ಟ ಇರೋದ್ರಿಂದ ನೋಡಿ ತೋರಿಸ್ತೀನಿ ಯಾವ ಥರ ಇದೆ. ಈ ರೀತಿ ಸುತ್ತನೂ ಇಲ್ಲಿ ಬೆಟ್ಟಗಳಿದೆ. ಈ ರೀತಿ ಸುತ್ತಲೂ ಬೆಟ್ಟಗಳಿರೋದ್ರಿಂದ ಅದರದ್ದು ಶಾಖನೂ ಹೊಡೆಯುತ್ತೆ ನಮ್ಮ ಗಿಡಗಳಿಗೆ ಆಗಲಿ ನಮಗೆ ಆಗಲಿ. ಪ್ಲಸ್ಸು ನಾವು ಮಧ್ಯಾಹ್ನ ಒಂದು ಹತ್ತು ಗಂಟೆವರೆಗೂ, ಸಾರಿ ಬೆಳಗ್ಗೆ ಒಂದು ಹತ್ತು ಗಂಟೆವರೆಗೂ ಹೊರಗಡೆ ಓಡಾಡ್ಬೋದು. ಆಮೇಲೆ ಒಂದು ಹತ್ತು ಗಂಟೆ ನಂತರ ತುಂಬ ಕಷ್ಟ ಆಗುತ್ತೆ. ಅಂದರೆ ನಾವು ಬೈ ಚಾನ್ಸ್ ಈ ನಮ್ಮ ಏರಿಯಲ್ಲಿ ರೋಡಲ್ಲಿ ಹೋಗ್ತಾ ಇದ್ರೂ ಆ ಹಬೆ ಒಳ್ಳೆ ಬೆಂಕಿಯಲ್ಲಿ ನಡ್ಕೊಂಡು ಹೋಗೋ ಥರ ಫೇಸಿಗೆ ಹೊಡೆಯುತ್ತೆ, ಅಷ್ಟು ಹೆವಿಯಾಗಿರುತ್ತೆ. ಸೊ ಆದಷ್ಟು ನಮ್ಮ ಸ್ನೇಹಿತರೆ, ನೀವು ಈ ಬೇಸಿಗೆಗಾಲದಲ್ಲಿ ಸ್ವಲ್ಪ ಆದಷ್ಟು ಪ್ರಿಕಾಷನ್ಸ್ ತಗೊಳ್ಳಿ, ಕ್ಯಾಪ್ಸ್ ಯೂಸ್ ಮಾಡಿ, ಫ್ರಿಡ್ಜ್ ಐಟಮ್ಸ್ ಆದಷ್ಟು ಬಳಸಬೇಡಿ, ಯಾಕಂದರೆ ಅದನ್ನು ಹೀಟು ನಮ್ಮ ಬಾಡಿಗೆ ಹೀಟ್ ಪ್ರೊಡ್ಯೂಸ್ ಮಾಡುತ್ತೆ. ಆದಷ್ಟು ಫ್ರಿಡ್ಜ್ ಐಟಮ್ ಬಳಸ್ಕೊಂಡ್ಬೇಡಿ. ನೀರು ಕುಡಿಯೋಂಗಿದ್ರೆ ಮಡಕೆ ತಂದಿಕ್ಕೊಳ್ಳಿ, ಮಡಕೆಯಲ್ಲಿ ಕುಡಿ, ಆದಷ್ಟು ನ್ಯಾಚುರಲ್ ಆಗಿ ಹೋಗೋಕೆ ಪ್ರಯತ್ನಿಸಿ. ಸೊ ನಾನು ಬಯಸೋದಷ್ಟೇ, ನಮ್ಮ ವ್ಯೂವರ್ಸು ಎಲ್ಲರೂ ಕ್ಷೇಮವಾಗಿರಿ ಈ ಸಮ್ಮರಲ್ಲಿ. ಮತ್ತು ನಾವು ನೋಡಿ ಯಾವ ಥರ ಮಾಡಿದ್ದೀರಿ ನಮ್ಮ ಈ ತೋಟದಲ್ಲಿ ನೋಡಿ, ಚಿಕ್ಕದಾಗಿ ಪೂಲ್ ಥರ, ಅಂದರೆ ಟ್ಯಾಂಕ್ ಇದೆ, ಆ ಟ್ಯಾಂಕಲ್ಲಿ ನಾವು ನೀರು ತುಂಬಿಕೊಂಡು ಅದರಲ್ಲಿ ಆದಷ್ಟು ಈ ಬೇಸಿಗೆಯಿಂದ ತಪ್ಪಿಸ್ಕೊಳೋದಕ್ಕೆ ಮಧ್ಯಾಹ್ನ ಆದಮೇಲೆ ಹಂಗೆ ಡೈಲಿ ಇದ್ರಲ್ಲಿ ಸ್ವಿಮ್ಮಿಂಗ್ ಮಾಡೋದು ಅದೆಲ್ಲ ಯೂಸ್ ಮಾಡ್ತೀವಿ. ನೋಡಿ ತೋರಿಸ್ತೀನಿ ಯಾವ ಥರ ಇದೆ. ಇಲ್ಲಿ ನೋಡಿ, ಈ ಥರ ಟ್ಯಾಂಕಿಗೆ ನೀರು ತುಂಬಿಸಿ ನಾವು ಇದರಲ್ಲಿ ಸ್ವಿಮ್ಮಿಂಗ್ ಮಾಡೋದು. ಹಾಗೆ ನಾವು ಸ್ವಲ್ಪ ಆದಷ್ಟು ರಿಲ್ಯಾಕ್ಸೇಷನು ಆಗುತ್ತೆ, ಎಂಜಾಯ್ಮೆಂಟು ಆಗುತ್ತೆ, ಸ್ವಲ್ಪ ಈ ಬಿಸಿಲಿಂದ ತಪ್ಪಿಸ್ಕೊಳೋದು ಆಗುತ್ತೆ. ಮತ್ತು ಸ್ನೇಹಿತರೆ, ಎಲ್ಲರೂ ಕ್ಷೇಮವಾಗಿರ್ರಿ.
ಧನ್ಯವಾದ, ನಮ್ಮ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ನಿಮ್ಮ ಕಮೆಂಟ್ಸ್ ಏನಿದ್ರು ನೋಡಿ ತಿಳಿಸಿ. ಸೊ ನಮಗೂ ಏನಾದರೂ ಇನ್ನೂ ಪ್ರಿಕಾಷನ್ಸ್ ಹಾಕೋ ಅಂದರೆ ಇನ್ನೂ ಬೇರೆ ಥರ ನಮ್ಮ ಗಿಡಗಳು ಕಾಪಾಡೋ ಥರದ್ದು ಏನಾದರೂ ಇದ್ದರೆ ದಯವಿಟ್ಟು ತಿಳಿಸಿ, ನಾವು ಅದರಿಂದ ತಿಳ್ಕೊತೀರಿ. ಸೊ ನಮ್ಮ ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದ. Have a great day.